ವಿ ಕೆ ಫರ್ನಿಚರ್ ಅಂಡ್ ಎಲೆಕ್ಟ್ರಾನಿಕ್ಸ್ ಸಂಸ್ಥೆ ಅಕ್ಟೋಬರ್ ಮೂರರಂದು ಯಯ್ಯಾಡಿ ಶೋರೂಮ್ನಲ್ಲಿ ವಿಕೆ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಉದ್ಘಾಟಿಸಿದೆ. ಮುಂದಿನ ಮೂರು ತಿಂಗಳುಗಳ ಕಾಲ ನಡೆಯಲಿರುವಂತಹ ಈ ಉತ್ಸವವನ್ನ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ವಿಠಲ್ ಕುಲಾಲ್ ಮತ್ತು ಅವರ ಪತ್ನಿ ವಿನುತಾ ಕುಲಾಲ್, ಸಿಬ್ಬಂದಿ ಮನೀಶ್, ಸಂತೋಷ್, ಸಂದೀಪ್, ಗಿರೀಶ್ ಹಾಗೆಯೇ ರೂಬನ್ ಅವರ ಸಮ್ಮುಖದಲ್ಲಿ ಉದ್ಘಾಟಿಸಿದರು. ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಉತ್ಸವ ಯಯ್ಯಾಡಿ, ಕಲ್ಲಾಪು, ತೊಕ್ಕೊಟ್ಟು, ವಾಮಂಜೂರು ಮತ್ತು ಲೇಡಿ ಹಿಲ್ ಶೋರೂಮ್ಗಳಲ್ಲಿ ನಡೆಯುತ್ತಿದೆ. ಗ್ರಾಹಕರು ಐವತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿಗಳನ್ನು ಪಡೆಯುವುದರ ಜೊತೆಗೆ ಮಾರುತಿ ಸುಜುಕಿ ಗ್ರ್ಯಾಂಡ್ ವಿಟಾರಾ ಕಾರು, ಎರಡು ಸುಜುಕಿ ಅವೆನಿಸ್ ಸ್ಕೂಟರ್ಗಳು, ಚಿನ್ನದ ಉಂಗುರಗಳು ಮತ್ತು bedroom set, sofa set, dining table, T V, fridge, washing machine ಸೇರಿದಂತೆ ಆಕರ್ಷಕ ಬಹುಮಾನಗಳನ್ನು ಗೆಲ್ಲುವಂತಹ ಅವಕಾಶವಿದೆ. ವಿಕೆ ಫರ್ನಿಚರ್ನಲ್ಲಿ ಸಾಂಪ್ರದಾಯಿಕ ಮತ್ತು ಆಧುನಿಕ ವಿನ್ಯಾಸದ ಉತ್ತಮ ಗುಣಮಟ್ಟದ ಬೆಡ್ರೂಮ್ ಸೆಟ್ಗಳು, ವಾರ್ಡ್ರೋಬ್ಗಳು, ಕಾಟ್ಗಳು, ಡೈನಿಂಗ್ ಸೆಟ್ಗಳು, ಲಿವಿಂಗ್ ರೂಮ್ ಸೋಫಾ ಸೆಟ್ಗಳು, ಸ್ಟಡಿ ಟೇಬಲ್ಗಳು, ಮಾಡ್ಯುಲರ್ ಕಿಚನ್ಗಳು ಮತ್ತು ಹೈ ಕ್ಲಾಸ್ ಕಚೇರಿ ಫರ್ನಿಚರ್ಗಳು ಲಭ್ಯವಿದೆ. ಗ್ರಾಹಕರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಕಸ್ಟಮೈಸ್ ಮಾಡಬಹುದಾದ ಫರ್ನಿಚರ್ಗಳು ಜೊತೆಗೆ ರೆಡಿಮೇಡ್ ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳು ಅಗ್ಗದ ದರದಲ್ಲಿ ಲಭ್ಯವಿದೆ. ಸ್ಪೇಸ್ ವುಡ್ ಬೆಡ್ರೂಮ್ ಸೆಟ್ ಮತ್ತು ವಿಕೆ ಸೋಫಾ ಫರ್ನಿಚರ್ಗಳು ಅವರ ಗುಣಮಟ್ಟಕ್ಕೆ ಪ್ರಸಿದ್ಧವಾಗಿದ್ದು, ಶೋರೂಮ್ ಡ್ಯೂರೋಫ್ಲೆಕ್ಸ್ ಮ್ಯಾಟ್ರೆಸ್ಗಳು ಎಕ್ಸ್ಕ್ಲೂಸಿವ್ ಔಟ್ಲೆಟ್ ಇದಾಗಿದೆ. ಇನ್ನು ಕುರ್ಲಾನ್ ಮತ್ತು ಇತರ ಮ್ಯಾಟ್ರೆಸ್ಗಳು ಕೂಡ ಲಭ್ಯವಿದೆ. ಗ್ರಾಹಕರು ಮನೆ, ಕಚೇರಿ, ಶಾಲಾ ಕಾಲೇಜುಗಳು, ಮಸೀದಿಗಳು, ಚರ್ಚ್ಗಳು ಮತ್ತು ದೇವಾಲಯಗಳಿಗೆ ಅಗತ್ಯವಿರುವಂತಹ ಅಂತರಿಕ್ಷ ಗೃಹೋಪಯೋಗಿ ಇಂಟೀರಿಯರ್ ವಸ್ತುಗಳು, ಮೊಬೈಲ್, ಲ್ಯಾಪ್ಟಾಪ್, ಕಿಚನ್ ವಸ್ತುಗಳು ಮತ್ತು ಡೆಕೋರೇಟಿವ್ ಐಟಂಗಳನ್ನು ಅಗ್ಗದ ದರದಲ್ಲಿ ಖರೀದಿಸಬಹುದು. ಬಜಾಜ್ ಫೈನಾನ್ಸ್, ಎಚ್ಡಿಎಫ್ಸಿ, ಐಡಿಎಫ್ಸಿ ಮತ್ತು ಇತರ ಫೈನಾನ್ಸ್ ಸಂಸ್ಥೆಗಳ ಮೂಲಕ ತಿಂಗಳ ಕಂತುಗಳಲ್ಲಿ ವಸ್ತುಗಳನ್ನು ಖರೀದಿಸಲು ಅವಕಾಶವಿದೆ. T V, fridge, A C, washing machine, water heater, purifier, chimney, cooler, fan, mixie, microwave, iron box, decorative household ವಸ್ತುಗಳು ಸೇರಿದಂತೆ Samsung, L G, Panasonic, Sony, Haier, Whirlpool, Bosch, I F C, Godrej General, Lloyd, Havells, V-Guard ಮುಂತಾದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳ ಎಲೆಕ್ಟ್ರಾನಿಕ್ ವಸ್ತುಗಳು ಲಭ್ಯವಿದೆ. ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು, ಕಂಪ್ಯೂಟರ್ಗಳು ಮತ್ತು ಇತರ ಎಲೆಕ್ಟ್ರಾನಿಕ್ ಉತ್ಪನ್ನಗಳು Samsung, Nokia, Vivo, Dell, Lenovo ಮುಂತಾದ ಬ್ರ್ಯಾಂಡ್ಗಳಿಂದ ಲಭ್ಯ ಆಗಿದೆ. ಗ್ರಾಹಕರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಫರ್ನಿಚರ್ಗಳನ್ನು ತಯಾರಿಸುವ ವ್ಯವಸ್ಥೆ ಸಹ ಇದೆ. ಶೋರೂಮ್ಗಳು ವಿಸ್ತಾರವಾಗಿದ್ದು ಸಮರ್ಪಕವಾದ ಪಾರ್ಕಿಂಗ್ ಸ್ಥಳವಿದೆ. ಶೋರೂಮ್ಗಳು ಭಾನುವಾರವೂ ತೆರೆದಿರುತ್ತದೆ. ವಿಕೆ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಶೋರೂಮ್ಗಳು ಯಯ್ಯಾಡಿ, ಕಲ್ಲಾಪು, ತೊಕ್ಕೊಟ್ಟು, ಉರ್ವಚಿಲಿಂಬಿ ಮತ್ತು ವಾಮಂಜೂರಿನಲ್ಲಿ ಕಾರ್ಯಾಚರಿಸ್ತಾ ಇದೆ.
ಬೊಕ್ಕ ಗೋಲ್ಡ್ ನೆಕ್ಲೆಸ್, ಐನ್ ರಿಂಗ್, ಅಂಚಿನ ವಿಶೇಷ ಕೆಲವು ಐಟಮ್ಸ್ ಪೂರ, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಪೂರ ನಮ್ಮ ಈ ಸತಿ ಕೊರೊಂದುಲ್ಲ.
ಇಂದೇನು ನಮ್ಮ ನನಲ ಮಸ್ತ್ ಈ ಸತಿ ಪೋಯಿ ವರ್ಷ ಏತ್ ಬಿಸ್ನೆಸ್ ಆತನ್ ಗೊತ್ತುಜಿ ಹನ್ ಪೊಸತ್ ಅಲ್ಲ. ನನ ನನ್ನ ದುಂಬುಗು ನನ ಈ ಎಲ್ಲೇ ಮಟ್ಟ ನಮ್ಮ ಪಿದಾಯ್ಡ್ ಮಲ್ಲ ಮ- ಮಲ್ಲ ಮಟ್ಟಡ್ ಮಲ್ಪುಡು ಪಂದ್ ಯಾನ್ ನಿಕಲ್ ಯಾನ್ ಕೇಳೋದಿಲ್ಲ. ಅಂಚನೆ ಮಸ್ತ್ ಮಲ್ಲ ಬಿಸ್ನೆಸ್ ಆವಡು ಈ ವರ್ಷ ಯಾನ್ ಕೇಳೋದಿಲ್ಲ. ಬೊಕ್ಕ ನನ್ನ ದುಂಬುಗು ಈ ಈ ಹೊಸ ಅಧ್ಯಾಯಕ್ಕೆ ನಮ್ಮ ನಮ್ಮ ದೀಪ ಬೆಳಗಾದ ನಮ್ಮ ಈ ಉತ್ಸವ ನಿಮ್ಮೆಲ್ಲ ಯಶಸ್ಸು ಮಲ್ಪುಗ. ನಮ್ಮ ಕಸ್ಟಮರ್ ಅಕಲೆಗ್ ನಮ್ಮ ವಿ ಕೆ ಫರ್ನಿಚರ್ ಅಂಡ್ ಎಲೆಕ್ಟ್ರಾನಿಕ್ಸ್ ಪನ್ಪಿನ ಶ್ರೇಷ್ಠತೆ ತೋಜಾವಡ್ ನಮ್ಮ.